Hello friends, ನೀವು ನೋಡ್ತಾ ಇದ್ದೀರಾ Easy Life with Sowmya Kannada. ಇವತ್ತು ನಾನು ನಿಮಗೋಸ್ಕರ ತಂದಿದ್ದೀನಿ ರುಚಿಯಾಗಿ ಹಾಗೂ ಆರೋಗ್ಯಕರವಾಗಿ ಆರು ರೀತಿಯ ತಿಂಡಿಗಳು. ಇದು ಸ್ಪೆಷಲ್ಲಾಗಿ ಮಕ್ಕಳಿಗೋಸ್ಕರ ಮಾಡಿರೋಂತಹ ಸ್ನ್ಯಾಕ್ಸ್ ರೆಸಿಪಿ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ragi laddu ಮಾಡೋಣ. ಮೊದಲಿಗೆ ಕಾಲು ಕಪ್ ಬಿಳಿ ಎಳ್ಳು ತಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಹುರ್ಕೋಬೇಕು, ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಫ್ರೈ ಆಗಿದೆ. ಈಗ ಇದನ್ನು ಸಪ್ರೇಟ್ ತಗೊಳ್ಳೋಣ. ಅದೇ ಬಾಣಲಿಗೆ ಒಂದು ಕಪ್ ಕಡಲೆಕಾಯಿ ಬೀಜ ಹಾಕೋತಾ ಇದ್ದೀನಿ. ಇದನ್ನು ಲೋ ಫ್ಲೇಮಲ್ಲೇ ರೋಸ್ಟ್ ಮಾಡ್ಕೋಬೇಕು. ಚೆನ್ನಾಗಿ ಹುರ್ಕೋಬೇಕು. ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ, ಒಳಗಿಂದ ಫ್ರೈ ಆಗುತ್ತೆ ಚೆನ್ನಾಗಿ. ಇದಾಗಿದೆ. ಈಗ ಇದನ್ನು ತಗೊಳ್ಳೋಣ. ಈಗ ಇದನ್ನು ತಣ್ಣಗೆ ಮಾಡಿಕೊಂಡು ಇದ್ರ ಸಿಪ್ಪೆನ ತಕ್ಕೊಬಿಡೋಣ. ಈಗ ಇದು ಬಿಸಿ ಇದೆ, ಸ್ವಲ್ಪ ಇದು ತಣ್ಣಗಾಗಲಿ. ಅಲ್ಲಿವರೆಗೂ ರಾಗಿ ಹಿಟ್ಟನ್ನ ಕಲಿಸ್ಕೊಳ್ಳೋಣ. ಇಲ್ಲಿ ಎರಡು ಕಪ್ ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ಎರಡು ಚಿಟಿಕೆ ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಾದ್ಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಕಲಿಸ್ಕೋಬೇಕು. ರಾಗಿ ರೊಟ್ಟಿಗೆ ಕಲಿಸ್ಕೋತೀವಲ್ಲ, ಆ ಹದಕ್ಕೆ ಕಲಿಸ್ಕೋಬೇಕು. ಇದು ರೂಮ್ ಟೆಂಪ್ರೇಚರ್ ನೀರು, ಬಿಸಿ ನೀರಲ್ಲ. ನೋಡಿ, ಈ ಹದಕ್ಕೆ ಕಲಿಸ್ಕೋಬೇಕು. ತುಂಬ ಗಟ್ಟಿನೂ ಇಲ್ಲ, ತುಂಬ ತೆಳ್ಳಗೂ ಇಲ್ಲ. ಟೋಟಲ್ ಇದರಲ್ಲಿ ಮೂರು ರೊಟ್ಟಿ ಮಾಡ್ಕೋಬೋದು. ತವಾನ ಚೆನ್ನಾಗಿ ಬಿಸಿ ಮಾಡಿಕೊಂಡು ಚೂರೇ ಚೂರು ಎಣ್ಣೆ ಹಾಕೊಂಡು ಈ ಥರ ಗ್ರೀಸ್ ಮಾಡ್ಕೊಂಡಿದ್ದೀನಿ. ಇದ್ರ ಮೇಲೇ ರೊಟ್ಟಿ ತಟ್ಕೊಳ್ಳೋಣ. ಸ್ವಲ್ಪ ದಪ್ಪ ದಪ್ಪಕ್ಕೆ ರೊಟ್ಟಿ ಮಾಡ್ಕೋಬೇಕು. ಈಗ ಲೋ ಫ್ಲೇಮಲ್ಲಿ ಇದನ್ನ ಕುಕ್ ಮಾಡ್ಕೊಳ್ಳೋಣ. ಮೇಲೆ ಲೇಯರ್ ನೋಡಿ ಈ ಥರ ಡ್ರೈ ಆದಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದೆರಡು ಡ್ರಾಪ್ಸ್ ಅಷ್ಟೇ. ಇದ್ರ ಬದಲು ನೀವು ತುಪ್ಪನ ಹಾಕೋಬೋದು. ಚೂರೇ ಚೂರು ಹಾಕೊಳ್ಳಿ ಸಾಕು. ತಿರುಗಿಸ್ಬಿಟ್ಟು ಮತ್ತೆ ಎರಡು ಸೈಡು ಚೆನ್ನಾಗಿ ಕುಕ್ ಮಾಡ್ಕೋಬೇಕು. ಎರಡು ಸೈಡು ಚೆನ್ನಾಗಿ ರೋಸ್ಟ್ ಆಗೋವರೆಗೂ ಕುಕ್ ಮಾಡ್ಕೋಬೇಕು. ಹಸಿ ಹಸಿ ಇದ್ದಾಗಲೇ ತಕ್ಕೋಬೇಡಿ. ಇದಾಗಿದೆ, ಈಗ ಇದು ತಕ್ಕೊಳ್ಳೋಣ. ಅದೇ ರೀತಿ ಮಿಕ್ಕಿದ ರೊಟ್ಟಿನೂ ಮಾಡ್ಕೊಳ್ಳೋಣ. ರೊಟ್ಟಿ ಎಲ್ಲ ಮಾಡಾದ್ಮೇಲೆ ಈ ಕಡಲೆಕಾಯಿ ಬೀಜ ನೋಡಿ ತಣ್ಣಗಾಗಿದೆ, ಸಿಪ್ಪೆನೂ ತಗೊಂಡಿದ್ದೀನಿ. ಈಗ ಇದನ್ನು ತರ್ತರಿಯಾಗಿ ನಾವು ಇದನ್ನ ಪುಡಿ ಮಾಡ್ಕೋಬೇಕು. ಫುಲ್ ನುಣ್ಣಗೆ ರುಬ್ಕೋಬಾರ್ದು. ನೋಡಿ, ಇದು ತರ್ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಲಡ್ಡು ಕಟ್ಟಿದಾಗ ಬಾಯಿ ಬಾಯಿಗೆ ಈ ಕಡಲೆಕಾಯಿ ಬೀಜ ಎಲ್ಲ ಸಿಗಬೇಕು, ಚೆನ್ನಾಗಿರುತ್ತೆ ಆಗ. ಈಗ ರೊಟ್ಟಿನೂ ತಣ್ಣಗಾಗಿದೆ. ಈಗ ಇದನ್ನು ಚಿಕ್ಕ ಚಿಕ್ಕದಾಗಿ ಮುರ್ಕೊಳ್ಳೋಣ.
ಈಗ ಇದನ್ನು ಅದೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಎಷ್ಟು ಹಿಡಿಸುತ್ತೆ ಅಷ್ಟು ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ಪುಡಿಯಾಗಿದೆ. ಈಗ ಇದಕ್ಕೆ ಎಳ್ಳು ಹಾಕ್ಕೊಳ್ಳೋಣ. ನಾವು ಮೊದಲೇ ಹುರಿದಿಟ್ಟಿದ್ವಲ್ಲ ಆ ಎಳ್ಳಿದು. ಹಾಗೂ ಏಲಕ್ಕಿ ಪುಡಿ ಅರ್ಧ ಚಮಚ ಹಾಕೋತಾ ಇದ್ದೀನಿ. ಮುಕ್ಕಾಲು ಕಪ್ ಬೆಲ್ಲ ತೊಗೊಂಡಿದ್ದೀನಿ, ಅದನ್ನು ರಫಾಗಿ ಪುಡಿ ಮಾಡಿಕೊಂಡು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ರುಬ್ಕೋಬೇಕು. ನೋಡಿ, ಈ ಟೆಕ್ಸ್ಚರ್ ಆಗೋವರೆಗೂ ನಾವು ಇದನ್ನ ಬ್ಲೆಂಡ್ ಮಾಡ್ಕೋಬೇಕು. ಸ್ವಲ್ಪ ನೋಡಿ, ನೀರು ನೀರು ಥರ ಬಿಟ್ಕೊಂಡಿದೆಯಲ್ಲ, ಈ ಟೆಕ್ಸ್ಚರ್ ಬರಬೇಕು ನಮಗೆ. ಈಗ ಇದನ್ನು ರಾಗಿ ಮಿಕ್ಸ್ಚರ್ಗೆ ಹಾಕೊಳ್ಳೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಇದಕ್ಕೆ ಈಗ ತುಪ್ಪ, ಎಣ್ಣೆ, ನೀರಾಗಲಿ ಏನೂ ಹಾಕಿಲ್ಲ, ಡ್ರೈ ಡ್ರೈ ಆಗಿದೆ ಇದು. ಮಿಕ್ಸ್ ಮಾಡ್ತಾ ಮಾಡ್ತಾ ಅದೇ ಲೈಟಾಗಿ ನೀರು ಬಿಟ್ಕೊಂಡಂಗಾಗುತ್ತೆ. ಆಗ ಈಸಿಯಾಗಿ ಲಡ್ಡು ಕಟ್ಕೋಬೋದು. ಇದಕ್ಕೆ ಯಾವುದೇ ರೀತಿಯ ನೀರು ಆಗಲಿ ಹಾಲಾಗಲಿ ಹಾಕೋಬೇಡಿ. ನೋಡಿ, ಮಿಕ್ಸ್ ಮಾಡ್ತಾ ಮಾಡ್ತಾ ಈ ಥರ ಟೆಕ್ಸ್ಚರ್ ಬಂದಿದೆ. ಈಗ ಇದರಲ್ಲಿ ಲಡ್ಡು ಕಟ್ಕೋಬೋದು. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಲಡ್ಡು ಕಟ್ಕೊಳ್ಳಿ. ಎಷ್ಟು ಈಸಿಯಾಗಿ ಕಟ್ಕೋಬೋದು ನೋಡಿ. ಇದೇ ರೀತಿ ಮಿಕ್ಕಿದ ಲಡ್ಡುನೂ ಮಾಡ್ಕೊಳ್ಳೋಣ. ragi laddu ರೆಡಿಯಾಗಿದೆ. ತುಂಬಾ ರುಚಿಯಾಗೂ ಇರುತ್ತೆ, ತುಂಬಾ ಹೆಲ್ದಿ ಕೂಡ. ಇದನ್ನೊಂದ್ಸಲ ಮಾಡಿ ನೋಡಿ, ಮನೇಲಿ ಚಿಕ್ಕವರಾಗಲಿ ದೊಡ್ಡವರಾಗಿರಲಿ ತುಂಬಾ ಇಷ್ಟಪಟ್ಟು ತಿಂತಾರೆ. ಎರಡನೇ ರೆಸಿಪಿ ಹುರ್ಗಡ್ಲೆಯಿಂದ ಮಾಡಿರೋಂತಹ ರುಚಿಯಾದ ಆರೋಗ್ಯಕರವಾದ ಹಲ್ವಾ ರೆಸಿಪಿ. ನಾನಿಲ್ಲಿ ಒಂದು ಕಪ್ ಹುರ್ಗಡ್ಲೆ ತಗೊಂಡಿದ್ದೀನಿ. ಈಗ ಇದನ್ನು ಪುಡಿ ಮಾಡ್ಕೋಬೇಕು. ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಫುಲ್ಲು ನೈಸಾಗಿ ಪುಡಿ ಮಾಡ್ಕೋಬೇಕು. ನೋಡಿ, ಫುಲ್ ಸ್ಮೂತಾಗಿದೆ. ಈಗ ಒಂದು ಪ್ಯಾನಲ್ಲಿ ಒಂದು ಕಪ್ ನೀರು ಹಾಕ್ಕೊಡ್ತಾ ಇದ್ದೀನಿ. ಹಾಗೂ ಇದಕ್ಕೆ ಒಂದು ಕಪ್ ಬೆಲ್ಲ ಹಾಕೋತಾ ಇದ್ದೀನಿ. ಬೆಲ್ಲನ ಪುಡಿ ಮಾಡಿಕೊಂಡು ಒಂದು ಕಪ್ ಅಳತೆಯಲ್ಲಿ ಹಾಕೋತಾ ಇದ್ದೀನಿ. ಈಗ ಬೆಲ್ಲನ ಮೆಲ್ಟ್ ಮಾಡ್ಕೋಬೇಕು. ಹುರ್ಗಡ್ಲೆ, ಬೆಲ್ಲ, ನೀರು ಮೂರು ಒಂದೇ ಪ್ರಮಾಣದಲ್ಲಿ ತಗೋಬೇಕು. ನಮಗಿಲ್ಲಿ ಒಂದೆಳೆ ಪಾಕ ಎರಡೆಳೆ ಪಾಕ ಬೇಡ, ಬೆಲ್ಲ ಚೆನ್ನಾಗಿ ಮೆಲ್ಟ್ ಆಗಿಬಿಟ್ರೆ ಸಾಕು. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ಈಗ ಇದನ್ನ ಇಳಿಸ್ಕೊಳ್ಳೋಣ, ಸೋತ್ಸ್ಕೊಂಡು ಇಟ್ಕೊಳ್ಳೋಣ. ನೋಡಿ, ಇದು ಸೋತ್ಸ್ಕೊಂಡಿದ್ದೀನಿ, ಸಣ್ಣ ಸಣ್ಣ ಕಲ್ಲಿರುತ್ತಲ್ಲ. ಈಗ ಬಾಣಲಿಗೆ ನಾನು ಮೂರು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಹಾಗೂ ಇದಕ್ಕೆ ನಾವು ಪುಡಿ ಮಾಡಿಟ್ಟಿದ್ವಲ್ಲ ಆ ಹುರ್ಗಡ್ಲೆ ಪುಡಿನ ಹಾಕೋತಾ ಇದ್ದೀನಿ. ಈಗ ಇದನ್ನು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು.
ಫುಲ್ ಕಲರ್ ಚೇಂಜ್ ಆಗೋವರೆಗೂ ಮತ್ತು ಇದರ ಹಸಿ ವಾಸನೆ ಇದೆಯಲ್ಲ ಅದು ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಕಂಟಿನ್ಯೂಸ್ ಆಗಿ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಇದನ್ನು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಅಷ್ಟೇ ಚೆನ್ನಾಗಿ ಬರುತ್ತೆ ರೆಸಿಪಿ. ಇಲ್ಲಾಂದರೆ ಹಿಟ್ಟಿಟ್ಟಾಗಿ ಹಸಿ ವಾಸನೆ ಹಾಗೆ ಬರುತ್ತೆ. ನೋಡಿ, ಈ ಥರ ಫುಲ್ ಕಲರ್ ಚೇಂಜ್ ಆಗೋವರೆಗೂ ಲೋ ಫ್ಲೇಮಲ್ಲಿ ಇದನ್ನ ಫ್ರೈ ಮಾಡ್ಕೋಬೇಕು. ಈಗ ಇದಾಗಿದೆ. ಈಗ ಇದಕ್ಕೆ ನಾವು ಬೆಲ್ಲದ ನೀರನ್ನು ಮಾಡಿಟ್ಟಿದ್ವಿ, ಅದನ್ನ ಹಾಕೋತಾ ಇದ್ದೀನಿ. ಫಸ್ಟ್ ಸ್ವಲ್ಪ ಹಾಕ್ಕೊಂಡು ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಈಗ ಮತ್ತೆ ಮಿಕ್ಕಿದ್ದು ನೀರು ಹಾಕೋತಾ ಇದ್ದೀನಿ. ಮತ್ತು ಇದನ್ನು ಲೋ ಫ್ಲೇಮಲ್ಲಿ ತಿರುಗಿಸ್ತಾ ಗಟ್ಟಿ ಆಗೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಹೊತ್ತಿಗೆ ಇದು ಗಟ್ಟಿ ಆಗಿಬಿಡುತ್ತೆ. ಸ್ವಲ್ಪ ಗಟ್ಟಿ ಆದಮೇಲೆ ಇದಕ್ಕೆ ಒನ್ ಟೀ ಸ್ಪೂನ್ ಏಲಕ್ಕಿ ಪುಡಿ ಹಾಕೋತಾ ಇದ್ದೀನಿ. ಮತ್ತು ಇದನ್ನ ಕಂಟಿನ್ಯೂಸ್ ಆಗಿ ತಿರುಗಿಸ್ಬೇಕು. ನೋಡಿ, ಇದು ತಿರುಗಿಸ್ತಾ ತಿರುಗಿಸ್ತಾ ಈ ಥರ ತಳ ಬಿಡಬೇಕು ಇದು ಬಾಣಲಿನ. ನೋಡಿ, ಈ ಟೆಕ್ಸ್ಚರ್ ಬರಬೇಕು. ಈ ಟೆಕ್ಸ್ಚರ್ ಬರೋವರೆಗೂ ನಾವು ಇದನ್ನ ಕುಕ್ ಮಾಡ್ತಾನೆ ಇರಬೇಕು. ಈಗ ಇದಾಗಿದೆ. ಇದನ್ನ ಗ್ಯಾಸ್ನ ಆಫ್ ಮಾಡ್ಕೊಳ್ಳೋಣ. ಈಗ ಇದನ್ನ ಬಿಸಿ ಇದ್ದಾಗಲೇ ನಾವು ಇದನ್ನ ಉಂಡೆ ಕಟ್ಕೋಬೋದು. ಫುಲ್ ತಣ್ಣಗೆ ಮಾಡ್ಕೋಬೇಕಂತೇನಿಲ್ಲ. ಇದನ್ನು ಕೈಯಲ್ಲಾರು ಬೇಕಾದ್ರೆ ಉಂಡೆ ಕಟ್ಕೋಬೋದು, ಅಥವಾ ಈ ಥರ ಸೌಟ್ ಏನಾರು ತೊಗೊಂಡು ಅದರಲ್ಲಿ ನಾವು ಈ ಥರ ಶೇಪ್ ಕೊಡ್ಬೋದು. ತುಂಬ ಆರಾಮಾಗುತ್ತೆ. ನೋಡಿ, ಎಷ್ಟು ಶೈನಿಂಗಾಗಿ ಕಾಣ್ತಾ ಇದೆ. ಕೈಯಲ್ಲಿ ಕಟ್ಟೋದ್ರಿಂದ ನೋಡಿ ಅಷ್ಟೊಂದು ಶೈನಿಯಾಗಿ ಕಾಣಲ್ಲ, ಹಾಗೂ ತುಂಬ ಬಿಸಿನೂ ಇರುತ್ತಲ್ಲ. ಈ ಥರ ಸೌಟು ಅಥವಾ ಯಾವ್ದಾದ್ರು ಸ್ಪೂನಲ್ಲಿ ನೀವು ಈ ಥರ ಮಾಡಿ ತುಂಬ ಸ್ಮೂತಾಗಿ ಫಿನಿಶಿಂಗ್ ಬರುತ್ತೆ. ಇದೇ ರೀತಿ ಎಲ್ಲ ಮಾಡ್ಕೊಳ್ಳೋಣ. ಇದ್ರ ರುಚಿನೂ ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಜೊತೆಗೆ ಹೆಲ್ತಿ ಕೂಡ. ಇದನ್ನು ನೀವು ಯಾವಾಗಲೂ ಮಾಡ್ಕೋಬೋದು. ಎಸ್ಪೆಷಲಿ ಇದನ್ನ ಮಳೆಗಾಲದಲ್ಲಿ ಮಾಡ್ತಾರೆ. ಮೂರನೇ ರೆಸಿಪಿ ಆರೋಗ್ಯಕರವಾದ ಹಾಗೂ ರುಚಿಯಾದ ಕ್ಯಾರೆಟ್ beetroot laddu ರೆಸಿಪಿ. ಮೊದಲಿಗೆ ಕಾಲು ಕಪ್ ಬೀಟ್ರೂಟ್ನ ಕಟ್ ಮಾಡಿಕೊಂಡು ತಗೊಂಡಿದ್ದೀನಿ. ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಪೇಸ್ಟ್ ತಯಾರಿಸ್ಕೊಂಡಿದ್ದೀನಿ ನೋಡಿ. ಈಗ ಇದನ್ನು ಸೋಸ್ಕೋಬೇಕು. ಎಕ್ಸ್ಟ್ರಾ ಪಲ್ಪ್ ಬರುತ್ತಲ್ಲ ಬೀಟ್ರೂಟ್ದು, ಅದನ್ನ ಸಪ್ರೇಟ್ ಮಾಡ್ಕೋಬೇಕು.
ಈ ಥರ ಸ್ಪೂನಿಂದ ನೋಡಿ ಈ ಥರ ಸ್ಕ್ವೀಸ್ ಮಾಡ್ಕೊಳ್ಳಿ. ಈ ಥರ ಎಕ್ಸ್ಟ್ರಾ ಬೀಟ್ರೂಟ್ನ ಸಪ್ರೇಟ್ ತಗೊಳ್ಳೋಣ. ಈಗ ಬೀಟ್ರೂಟ್ ಜ್ಯೂಸ್ ರೆಡಿ ಇದೆ. ಇವಾಗ ಕ್ಯಾರೆಟ್ ಜ್ಯೂಸ್ ಮಾಡ್ಕೊಳ್ಳೋಣ. ಈಗ ಮತ್ತೆ ಕಾಲು ಕಪ್ ಕ್ಯಾರೆಟ್ನ ತಗೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾದಷ್ಟು. ಈಗ ಮತ್ತೆ ಇದನ್ನು ಈ ಥರ ಸ್ಕ್ವೀಸ್ ಮಾಡ್ಕೊಳ್ಳೋಣ. ಈಗ ಬೀಟ್ರೂಟ್ ಮತ್ತು ಕ್ಯಾರೆಟ್ ಜ್ಯೂಸ್ ರೆಡಿ ಇದೆ. ಇವಾಗ ಒಂದು ಕಪ್ ಸಕ್ಕರೆ ತೊಗೊಂಡಿದ್ದೀನಿ ಹಾಗೂ ಮೂರು ಏಲಕ್ಕಿ ತೊಗೊಂಡಿದ್ದೀನಿ. ಈಗ ಇದನ್ನು ಫೈನ್ ಪೌಡ್ರ್ ಮಾಡ್ಕೋಬೇಕು. ನೋಡಿ, ಪೌಡರ್ ರೆಡಿಯಾಗಿದೆ. ಇದನ್ನು ಈಗ ಎರಡು ಭಾಗಗಳಾಗಿ ಡಿವೈಡ್ ಮಾಡ್ಕೋಬೇಕು. ಎರಡು ಬೌಲ್ಗೆ ಹಾಕೋತಾ ಇದ್ದೀನಿ ಈಕ್ವಲ್ ಆಗಿ. ಎರಡು ಸಲ ಇದನ್ನ ಸಪ್ರೇಟ್ ಸಪ್ರೇಟಾಗಿ ಯೂಸ್ ಮಾಡ್ಕೋತೀವಲ್ಲ, ಅದಕ್ಕೆ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲಿಗೆ ಒನ್ ಥರ್ಡ್ ಕಪ್ ತುಪ್ಪ ಹಾಕೋತಾ ಇದ್ದೀನಿ. ಇದು ಮೆಲ್ಟೆಡ್ ತುಪ್ಪ. ಒನ್ ಥರ್ಡ್ ಕಪ್ ಗೊತ್ತಾಗಲಿಲ್ಲ ಅಂದರೆ ಅರ್ಧ ಕಪ್ಗಿಂತ ಸ್ವಲ್ಪ ಕಮ್ಮಿ ಇರುತ್ತೆ, ಮತ್ತು ಕಾಲು ಕಪ್ಗಿಂತ ಇದು ಸ್ವಲ್ಪ ಜಾಸ್ತಿ ಇರುತ್ತೆ. ಇದಕ್ಕೆ ಒಂದು ಕಪ್ ರವೆ ಹಾಕೋತಾ ಇದ್ದೀನಿ. ಇದು ನಾರ್ಮಲ್ ಉಪ್ಪಿಟ್ಟು ರವೆ. ಈಗ ಇದನ್ನು ಹುರ್ಕೋಬೇಕು. ಲೋ ಫ್ಲೇಮಲ್ಲಿ ಇದನ್ನ ಆರಾಮಾಗಿ ಹುರ್ಕೋಬೇಕು, ಸಿದ್ಸ್ಕೋಬಾರ್ದು. ಚೆನ್ನಾಗಿ ಮಿಕ್ಸ್ ಆಗಿದೆ ಮತ್ತು ಇದು ಟೆಕ್ಸ್ಚರ್ ನೋಡಿ ಸ್ವಲ್ಪ ಚೇಂಜ್ ಆಗಿದೆ. ಈಗ ಇದಕ್ಕೆ ಅರ್ಧ ಕಪ್ ಕಾಯಿ ತುರಿನ ಹಾಕೋತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ, ಇದ್ರ ಕಲರ್ ಚೇಂಜ್ ಆಗಿದೆ, ಟೆಕ್ಸ್ಚರ್ ನೋಡಿ ಚೇಂಜ್ ಆಗಿದೆ. ಈಗ ಇದಾಗಿದೆ. ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಳ್ಳೋಣ. ಫಸ್ಟು ಗ್ಯಾಸ್ನ ಆಫ್ ಮಾಡಿಕೊಂಡು ಇದನ್ನು ಎರಡು ಪಾರ್ಟ್ಸ್ ಆಗಿ ಡಿವೈಡ್ ಮಾಡ್ಕೋಬೇಕು. ಈಗ ನಾವಿಲ್ಲಿ ಎರಡು ಥರದ ಲಡ್ಡು ಮಾಡ್ತಾ ಇದ್ದೀವಲ್ಲ, ಸಪ್ರೇಟ್ ಸಪ್ರೇಟಾಗಿ ಮಾಡ್ಕೋಬೇಕು. ಈಗ ನೋಡಿ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ, ಡಿವೈಡ್ ಮಾಡ್ಕೋತಾ ಇದ್ದೀನಿ. ಈಗ ಒಂದು ಭಾಗನ ಸಪ್ರೇಟ್ ತೆಗೆದಿಟ್ಕೊಳ್ಳೋಣ. ಈಗ ಈ ರವೆಯಲ್ಲಿ ನಾವು beetroot laddu ಮಾಡ್ಕೋತೀವಿ. ನಾನಿಲ್ಲಿ ಕಾಲು ಕಪ್ ಬೀಟ್ರೂಟ್ ಜ್ಯೂಸ್ ತಗೋತಾ ಇದ್ದೀನಿ. ಕಾಲು ಕಪ್ ಬೀಟ್ರೂಟ್ ಜ್ಯೂಸ್ ಸಾಕು. ಇಲ್ಲಿ ಅರ್ಧ ಕಪ್ ರವೆ ಇದೆ, ಇದಕ್ಕೆ ಕಾಲು ಕಪ್ ಬೀಟ್ರೂಟೇ ಸಾಕಾಗುತ್ತೆ. ಎಕ್ಸ್ಟ್ರಾ ಇದ್ದರೆ ಅದನ್ನ ಸಪ್ರೇಟ್ ತಗೋಬೇಡಿ, ಎಲ್ಲನೂ ಹಾಕೊಳಕ್ಕೆ ಹೋಗ್ಬೇಡಿ, ಇಲ್ಲಾಂದರೆ ತುಂಬ ಮೆತ್ತೆ ಆಗಿಬಿಡುತ್ತೆ. ಈಗ ಗ್ಯಾಸ್ನ ಆನ್ ಮಾಡ್ಕೊಂಡಿದ್ದೀನಿ, ಇಷ್ಟೊತ್ತು ಆಫ್ ಇತ್ತು. ಈಗ ಲೋ ಫ್ಲೇಮಲ್ಲಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಈಗ ಸ್ವಲ್ಪ ಮೆತ್ತ ಮೆತ್ತೆ ಕಾಣ್ತಾ ಇದೆಯಲ್ಲ, ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಇದು ಸ್ವಲ್ಪ ಉದುದ್ರಾಗುತ್ತೆ.
ನೋಡಿ, ಇದ್ರ ಕಲರು ಮತ್ತು ಇದು ಟೆಕ್ಸ್ಚರ್ ಚೇಂಜ್ ಆಗ್ತಾ ಇದೆ ನೋಡಿ. ತುಂಬ ಡ್ರೈ ಒಣ ಒಣ ಥರನೂ ಮಾಡ್ಕೋಬಾರ್ದು, ಮಾಯಿಸ್ಟು ಇರಬೇಕು ಮತ್ತು ಉದುದುರಾಗೂ ಇರಬೇಕು. ಈ ಟೆಕ್ಸ್ಚರಲ್ಲಿ ಇರಬೇಕು ನೋಡಿ. ತುಂಬ ಡ್ರೈ ಡ್ರೈ ಮಾಡ್ಕೊಬಿಟ್ರುವೆ ಉಂಡೆ ಕಟ್ಟೋಕ್ಕಾಗಲ್ಲ. ಈಗ ಇದು ರೆಡಿ ಇದೆ, ಗ್ಯಾಸ್ನ ಆಫ್ ಮಾಡ್ಕೊಳ್ಳೋಣ. ಈಗ ಬೇರೊಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಸಕ್ಕರೆ ಪುಡಿನ ಹಾಕೋತಾ ಇದ್ದೀನಿ. ಎರಡು ಬಟ್ಲಲ್ಲಿ ಸಪ್ರೇಟಾಗಿ ತೆಗೆದಿದ್ವಲ್ಲ, ಅದರಲ್ಲಿ ಒಂದು ಬಟ್ಲದ್ದು ಮಾತ್ರ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದು ಸ್ವಲ್ಪ ಬಿಸಿ ಇದ್ದಾಗಲೇ ಇದರಲ್ಲಿ ಲಡ್ಡು ಕಟ್ಕೋಬೇಕು. ಫುಲ್ ತಣ್ಣಗಾದ್ಮೇಲೆ ಚೆನ್ನಾಗಾಗಲ್ಲ. ಸ್ವಲ್ಪ ಇದು ಬಿಸಿನೇ ಇದೆ ಈಗ. ಈಗಲೇ ಇದರಲ್ಲಿ ಲಡ್ಡುಗಳನ್ನ ಕಟ್ಕೋಬೇಕು. ಸೈಜ್ ನೋಡ್ಕೊಂಡು ಮಾಡ್ಕೊಳ್ಳಿ. ನಿಮ್ಗೆ ದೊಡ್ಡದು ಬೇಕಂದ್ರೆ ದೊಡ್ಡದು ಕಟ್ಕೊಳ್ಳಿ, ಇಲ್ಲಾಂದರೆ ಚಿಕ್ಕದೇ ಸಾಕು. ನಾನು ಚಿಕ್ಕ ಚಿಕ್ಕದಾಗಿ ಕಟ್ಕೊಂಡಿದ್ದೀನಿ ನೋಡಿ. ಈಗ carrot laddu ಮಾಡ್ಕೊಳ್ಳೋಣ. ಈಗ ಎರಡನೇ ಭಾಗ ಎತ್ತಿಟ್ಟಿದ್ವಲ್ಲ, ಆ ರವೆನ ಬಾಣಲಿಗೆ ಹಾಕ್ಕೊಂಡಿದ್ದೀನಿ ಹಾಗೂ ಕಾಲು ಕಪ್ ಕ್ಯಾರೆಟ್ ಜ್ಯೂಸನ್ನ ಹಾಕ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ನ ಆನ್ ಮಾಡಿಕೊಂಡು ಇದನ್ನು ಲೋ ಫ್ಲೇಮಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಇದು ಅಷ್ಟೇ, ಬೀಟ್ರೂಟ್ ಮಾಡಿದ್ವಲ್ಲ ಅದೇ ಥರ ಸ್ವಲ್ಪ ಉದುದ್ರಾಗ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ, ಇದ್ರ ಟೆಕ್ಸ್ಚರ್ ಚೇಂಜ್ ಆಗಿದೆ. ಈಗ ಈ ಟೆಕ್ಸ್ಚರ್ ಸಾಕು, ಇನ್ನೂ ಜಾಸ್ತಿ ಡ್ರೈ ಮಾಡ್ಕೊಳಕ್ಕೆ ಹೋಗಬಾರ್ದು. ಈಗ ಗ್ಯಾಸ್ನ ಆಫ್ ಮಾಡ್ಕೊಳ್ಳೋಣ. ಮತ್ತು ಇದನ್ನು ಬೇರೆ ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಂಡು ಸಕ್ಕರೆ ಹಾಕೊಳ್ಳೋಣ. ಇದು ಎರಡನೇ ಬಟ್ಲು ಎಲ್ಲ ಹಾಕೋತಾ ಇದ್ದೀನಿ. ಮತ್ತು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಅಷ್ಟೇ, ಇದು ಬಿಸಿ ಇದ್ದಾಗಲೇ ಇದರಲ್ಲಿ ಲಡ್ಡು ಕಟ್ಕೋಬೇಕು. ತುಂಬಾ ಸುಲಭವಾಗಿ ಮಾಡ್ಕೋಬೋದು ಈ ಲಡ್ಡುನ. ನೋಡೋಕ್ಕೂ ತುಂಬ ಕಲರ್ಫುಲ್ ಆಗಿದೆ ನೋಡಿ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ ಮತ್ತು ಇದು ಹೆಲ್ದಿ ಕೂಡ. ನೋಡಿ, ಇದ್ರ ಟೆಕ್ಸ್ಚರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಒಳಗಡೆ ಎಲ್ಲ. ತುಂಬ ಮೆತ್ತ ಮೆತ್ತನೂ ಇಲ್ಲ, ತುಂಬ ಹಾರ್ಡು ಇಲ್ಲ. ನಾಲ್ಕನೇ ರೆಸಿಪಿ ರುಚಿಯಾಗಿ kobbari mithai ರೆಸಿಪಿ. ಇದನ್ನು ಕೂಡ ರುಚಿಯಾಗಿ ದಿಢೀರಾಗಿ ಮಾಡ್ಬೋದು. ನಾನಿಲ್ಲಿ ಎರಡು ಕಪ್ಪು ತುರಿದಿದ್ದ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಈ ಕಪ್ಪಲ್ಲಿ ತೊಗೊಂಡಿರೋದು ಮೆಜರ್ಮೆಂಟು, ಅದರಲ್ಲಿ ಎರಡು ಕಪ್ ತೊಗೊಂಡಿದ್ದೀನಿ. ಈಗ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇದರಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗಬೇಕು. ತೆಂಗಿನಕಾಯಿ ಚೆನ್ನಾಗಿ ಘಮ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ.
ನೋಡಿ, ಇವಾಗ ಫ್ರೈ ಆಗಿದೆ, ಇದು ಡ್ರೈನೂ ಆಗಿದೆ, ತೇವಾಂಶ ಇತ್ತಲ್ಲ ಅದೆಲ್ಲ ಹೋಗಿದೆ. ಈಗ ಇದಕ್ಕೆ ಹಾಲು ಹಾಕೋತಾ ಇದ್ದೀನಿ, ಹಾಫ್ ಕಪ್ಪು, ಹಾಗೂ ತುಪ್ಪ ಒನ್ ಟೇಬಲ್ ಸ್ಪೂನ್ ಹಾಕೋತಾ ಇದ್ದೀನಿ. ಇದನ್ನು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು. ನೋಡಿ, ಹಾಲು ತುಪ್ಪ ಚೆನ್ನಾಗಿ ಮಿಕ್ಸ್ ಆಗಿದೆ ಕಾಯಿಗೆ. ಈಗ ಇದಕ್ಕೆ ಸಕ್ಕರೆ ಹಾಕೊಳ್ಳೋಣ. ನಾನಿಲ್ಲಿ ಒಂದು ಕಪ್ ಸಕ್ಕರೆ ಹಾಕೋತಾ ಇದ್ದೀನಿ. ಸಕ್ಕರೆ ಮೆಲ್ಟ್ ಆಗೋವರೆಗೂ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಸಕ್ಕರೆ ಚೆನ್ನಾಗಿ ಮೆಲ್ಟ್ ಆಗಿದೆ ಮತ್ತು ನೀರು ಬಿಟ್ಕೊಂಡಿದೆಯಲ್ಲ. ಈಗ ಫ್ಲೇಮ್ನ ಹೈ ಮಾಡ್ಕೊಳ್ಳಿ. ಕಂಟಿನ್ಯೂಸ್ಲಿ ತಿರುಗಿಸ್ತಾ ಇದನ್ನ ನಾವು ಫ್ರೈ ಮಾಡ್ಕೋಬೇಕು. ಈಗ ಕಾಯಿ ಗಟ್ಟಿಯಾಗೋವರೆಗೂ ನಾವು ಕುಕ್ ಮಾಡ್ಕೋಬೇಕು. ಕಂಟಿನ್ಯೂಸ್ಲಿ ತಿರುಗಿಸ್ಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿ ಸಾಕು. ಸ್ವಿಚ್ ಆಫ್ ಮಾಡ್ಕೊಬಿಡೋಣ. ನಾವು ಬರ್ಫಿ ಮಾಡ್ತೀವಲ್ಲ, ಅದು ಟ್ರೇನೋ ಪ್ಲೇಟು ಅದು ತುಪ್ಪದಿಂದ ಗ್ರೀಸ್ ಮಾಡ್ಕೋಬೇಕು. ಸ್ವಲ್ಪ ಬೇಗ ಬೇಗನೆ ಗ್ರೀಸ್ ಮಾಡ್ಕೊಬಿಡ್ಬೇಕು. ಈಗ ನೋಡಿ, ತಕ್ಷಣಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ಈಗ ಇದನ್ನು ಈವನ್ ಆಗಿ ನಾವು ಸ್ಪ್ರೆಡ್ ಮಾಡ್ಕೋಬೇಕು. ನಾನಿಲ್ಲಿ ಅರ್ಧಕ್ಕೆ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ, ಇಲ್ಲಾಂದರೆ ಬರ್ಫಿ ಸಣ್ಣ ಆಗಿಬಿಡುತ್ತಲ್ಲ ಲೇಯರು, ಅದಕ್ಕೆ ನೋಡಿ ಒಂದೇ ಸಮ ಈಕ್ವಲ್ ಆಗಿ ನಾವು ಸೆಟ್ ಮಾಡ್ಕೋಬೇಕು ಇದನ್ನ. ಈಗ ಇದನ್ನ ಸ್ವಲ್ಪ ತಣ್ಣಗಾಗ್ಬಿಡೋಣ, ಜಾಸ್ತಿ ಬೇಡ, ಸ್ವಲ್ಪ ಬೆಚ್ಚಗೂ ಇರಬೇಕು ಇದು. ಈ ಸ್ಟೇಜಲ್ಲಿ ಇದನ್ನ ಕಟ್ ಮಾಡ್ಕೊಳ್ಳೋಣ ಬರ್ಫಿ ಶೇಪಲ್ಲಿ. ಈಗ ಆಗಿದೆ. ಈಗ ಇದನ್ನ ಕಂಪ್ಲೀಟಾಗಿ ತಣ್ಣಗಾಗ್ಬಿಡೋಣ. ನೋಡಿ, ಕಂಪ್ಲೀಟಾಗಿ ತಣ್ಣಗಾಗಿದೆ. ನೋಡಿ, ಬರ್ಫಿ ಚೆನ್ನಾಗಿ ಸೆಟ್ ಆಗಿದೆ. ನೋಡಿ, ಪುಡಿ ಪುಡಿ ಆಗ್ತಿಲ್ಲ. ಮುರಿದು ತೋರಿಸ್ತೀನಿ ನೋಡಿ, ಒಳಗೆಲ್ಲ ಜ್ಯೂಸಿ ಇದೆ, ತುಂಬ ಡ್ರೈ ಡ್ರೈನೂ ಇಲ್ಲ. ಐದನೇ ರೆಸಿಪಿ ರುಚಿಯಾಗಿ ಮತ್ತು ಮೃದುವಾಗಿ rava laddu recipe.
ಮೊದಲಿಗೆ ಒಂದು ಕಪ್ ಸಕ್ಕರೆ ತೊಗೊಂಡಿದ್ದೀನಿ, ಜೊತೆಗೆ ಎರಡರಿಂದ ಮೂರು ಏಲಕ್ಕಿ ತೊಗೊಂಡಿದ್ದೀನಿ. ಈಗ ಇದನ್ನು ಪುಡಿ ಮಾಡ್ಕೋಬೇಕು. ಈಗ ರೆಡಿಯಾಗಿದೆ. ಈಗ ಒಂದು ಬಾಣಲಿಗೆ ಮೂರು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಸ್ವಲ್ಪ ಮೆಲ್ಟ್ ಆದಮೇಲೆ ಇದಕ್ಕೆ ಡ್ರೈ ಫ್ರೂಟ್ಸ್ಗಳನ್ನ ಹಾಕೋಬೇಕು. ಸ್ವಲ್ಪ ಗೋಡಂಬಿ, ಸ್ವಲ್ಪ ಒಣ ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ. ಕ್ವಾಂಟಿಟಿ ನೀವು ನೋಡ್ಕೊಂಡು ಹಾಕೊಳ್ಳಿ.
ಸಿದಿಸಬಾರ್ದು, ಸ್ವಲ್ಪ ಫ್ರೈ ಆಗಿದ ತಕ್ಷಣ ಇದನ್ನ ಸಪ್ರೇಟ್ ತಗೊಳ್ಳೋಣ. ಈಗ ಇದೇ ಬಾಣಲಿಗೆ ಒಂದು ಕಪ್ ರವೆ ಹಾಕೋತಾ ಇದ್ದೀನಿ. ಇದು ಮೀಡಿಯಮ್ ಸೈಜ್ ರವೆನೇ, ಚಿರೋಟಿ ರವೆ ಅಲ್ಲ. ಈಗ ಇದನ್ನು ಲೋ ಫ್ಲೇಮಲ್ಲಿ ಹುರ್ಕೋಬೇಕು. ರವೆ ಮಾತ್ರ ತುಂಬ ಚೆನ್ನಾಗಿ ಹುರ್ಕೋಬೇಕು. ಹುರಿತಾ ಹುರಿತಾ ನೋಡಿ ಇದ್ರ ಕಲರ್ ಸ್ವಲ್ಪ ಚೇಂಜ್ ಆದಂಗಾಗಿದೆ. ಈಗ ಇದು ಫ್ರೈ ಆಗಿದೆ. ಈಗ ಇದಕ್ಕೆ ಅರ್ಧ ಕಪ್ ಹಾಲನ್ನ ಸೇರಿಸ್ಕೊಂಡಿದ್ದೀನಿ. ಹಾಲು ಹಾಕೊಂಡ ತಕ್ಷಣ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಹೊತ್ತು ಮಿಕ್ಸ್ ಮಾಡಬಾರ್ದು, ತಿರ್ಗಾ ಇದನ್ನ ಡ್ರೈ ಡ್ರೈ ಮಾಡ್ಕೋಬಾರ್ದು, ಮಾಯಿಸ್ಟಾಗೇ ಇರಬೇಕು ಇದು. ನೋಡಿ, ಇದು ಮಿಕ್ಸ್ ಆದಮೇಲೆ ಫುಲ್ ಮಾಯಿಸ್ಟಾಗಿ ಸಾಫ್ಟ್ ಆಗಿದೆ. ಈಗ ಇದಕ್ಕೆ ತಕ್ಷಣ ಸಕ್ಕರೆ ಪುಡಿ ಹಾಕೊಳ್ಳೋಣ. ಮೊದಲೇ ನಾವು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದು. ಹಾಗೂ ಒಂದು ಕಪ್ಪು ಒಣ ಕೊಬ್ಬರಿ ತುರಿ ಹಾಕೊಂಡಿದ್ದೀನಿ. ಎಲ್ಲ ಪ್ರೋಸೆಸ್ಸು ಲೋ ಫ್ಲೇಮಲ್ಲೇ ಆಗಬೇಕು ಇದು. ಹಾಗೂ ಡ್ರೈ ಫ್ರೂಟು ಹಾಕೋತಾ ಇದ್ದೀನಿ. ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಬಿಸಿಗೆನೆ ಸಕ್ಕರೆಯನ್ನು ಹಾಕಿದ್ದೀವಲ್ಲ, ಅದು ಮೆಲ್ಟ್ ಆಗುತ್ತೆ. ಈಗ ಲೋ ಫ್ಲೇಮಲ್ಲೇ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡಿ ಈ ಟೆಕ್ಸ್ಚರ್ ಬರುತ್ತೆ. ಈಗ ಈ ಟೆಕ್ಸ್ಚರ್ ಕರೆಕ್ಟಾಗಿದೆ ರವೆ ಉಂಡೆ ಕಟ್ಟೋಕ್ಕೆ. ಇಷ್ಟು ಸಾಫ್ಟಾಗಿರಬೇಕು ಮತ್ತು ಉದುರಾಗೂ ಇದೆ, ತುಂಬ ಮುದ್ದು ಮುದ್ದೆ ಥರನೂ ಆಗಿಲ್ಲ. ಈಗ ಗ್ಯಾಸ್ನ ಆಫ್ ಮಾಡ್ಕೊಳ್ಳೋಣ. ಇವಾಗ ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ರವೆ ಮಿಕ್ಸ್ಚರ್ ಏನಿದೆ ಸ್ವಲ್ಪ ಬಿಸಿ ಇದ್ದಾಗಲೇ ರವೆ ಉಂಡೆ ಕಟ್ಕೋಬೇಕು. ಸೈಜ್ ನೀವು ನೋಡ್ಕೊಂಡು ಮಾಡ್ಕೊಳ್ಳಿ. ಮೀಡಿಯಮ್ ಸೈಜಲ್ಲಾದ್ರು ಕಟ್ಬೋದು, ದೊಡ್ಡ ಸೈಜಲ್ಲಾದ್ರು ಮಾಡ್ಕೋಬೋದು. ನೋಡಿ, ಈಸಿಯಾಗಿ ಕಟ್ಟೋಕ್ಕಾಗ್ತಿದೆ. ಅಕಸ್ಮಾತ್ ತುಂಬಾ ಉದುದುರಾಗಿದ್ದೆ ರವೆ ಉಂಡೆ ಕಟ್ಟೋಕ್ಕಾಗ್ತಿಲ್ಲ ಅಂದರೆ ಇನ್ನೂ ಸ್ವಲ್ಪ ಹಾಲನ್ನ ಸೇರಿಸ್ಕೊಳ್ಳಿ. ಚೂಚೂರೇ ಸೇರಿಸ್ಕೊಂಡು ಮಾಡ್ಕೊಳ್ಳಿ. ಒಂದೇ ಸಲ ಜಾಸ್ತಿ ಹಾಲು ಹಾಕೋಬೇಡಿ, ಮುದ್ದು ಮುದ್ದೆ ಥರ ಆಗ್ಬಿಡುತ್ತೆ. ನೋಡಿ, ಎಲ್ಲ ರವೆ ಉಂಡೆ ರೆಡಿಯಾಗಿದೆ. ಒಳಗಡೆಯಿಂದನೂ ಇದು ಮಾಯಿಸ್ಟಾಗೇ ಇದೆ, ತುಂಬ ಡ್ರೈ ಡ್ರೈ ಆಗಿಲ್ಲ. ನೋಡಿ,
ಆರನೇ ರೆಸಿಪಿ ರುಚಿಯಾಗಿ beetroot halwa recipe.
ಮೊದಲಿಗೆ ಒಂದು ಕಪ್ ಬೀಟ್ರೂಟ್ ತೊಗೊಂಡಿದ್ದೀನಿ, ಈ ಥರ ಸಣ್ಣ ಕಟ್ ಮಾಡಿಕೊಂಡು. ಈಗ ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕೊಳ್ಳೋಣ. ಈಗ ಇದಕ್ಕೆ ಅರ್ಧ ಕಪ್ ನೀರು ಸೇರಿಸ್ಕೊತಾ ಇದ್ದೀನಿ. ಈಗ ಇದನ್ನು ನುಣ್ಣಗೆ ರುಬ್ಕೋಬೇಕು. ಇವಾಗ ಇಷ್ಟು ನೀರು ಸಾಕು, ಆಮೇಲೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ನುಣ್ಣಗೆ ಪೇಸ್ಟ್ ಮಾಡಾದ್ಮೇಲೆ ಇದನ್ನು ಈ ಥರ ಸೋತ್ಸ್ಕೋಬೇಕು.
ಈ ಥರ ಸ್ಟ್ರೈನರಲ್ಲಾದರೂ ಸೋತ್ಸ್ಕೋಬೋದು ಅಥವಾ ಕಾಟನ್ ಬಟ್ಟೆ ಇರುತ್ತಲ್ಲ ಅದರಲ್ಲಾದ್ರೂ ನೀವು ಹಿಂಡ್ಕೋಬೋದು. ನಮಗಿಲ್ಲಿ ಟೋಟಲ್ ಒಂದು ಕಪ್ ಜ್ಯೂಸ್ ಬೇಕು. ಅದು ಸ್ಟ್ರಾಂಗ್ ಆಗಿರೋ ಜ್ಯೂಸ್ ಬೇಕು. ಅದಕ್ಕೆ ಒಂದೇ ಸಲ ಜಾಸ್ತಿ ನೀರು ಹಾಕ್ಕೊಂಡಿಲ್ಲ, ಇಲ್ಲಾಂದರೆ ಲೈಟ್ ಆಗಿಬಿಡುತ್ತೆ ಕಲರು. ಈಗ ಈ ಥರ ಸ್ಕ್ವೀಸ್ ಮಾಡ್ಕೊಳ್ಳೋಣ, ಎಷ್ಟಿದೆ ನೋಡೋಣ. ಬೇಕಾದ್ರೆ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಜ್ಯೂಸ್ ಮಾಡ್ಕೊಳ್ಳೋಣ. ಈಗ ಒಂದು ಅರ್ಧ ಮುಕ್ಕಾಲು ಕಪ್ ಆಗಿದೆ ಅಷ್ಟೇ, ಒಂದು ಕಪ್ ಆಗಿಲ್ಲ. ಈಗ ಮತ್ತೆ ಇದೇ ಬೀಟ್ರೂಟ್ಗೆ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಕೊಳ್ಳೋಣ. ಮತ್ತೆ ಇದಕ್ಕೆ ಅರ್ಧ ಕಪ್ ನೀರು ಹಾಕ್ಕೊಂಡಿದ್ದೀನಿ. ಮತ್ತೆ ಇದನ್ನು ರುಬ್ಬಿಟ್ಟು ಮತ್ತೆ ಈ ಥರ ಸ್ಕ್ವೀಸ್ ಮಾಡ್ಕೋಬೇಕು. ಈ ಥರ ಮಾಡೋದ್ರಿಂದ ಸ್ವಲ್ಪ ಗಟ್ಟಿ ಇರೋ ಸ್ಟ್ರಾಂಗ್ ಇರೋ ಜ್ಯೂಸ್ ಬರುತ್ತೆ. ಈ ಬೀಟ್ರೂಟ್ನ ನೀವು ಯೂಸ್ ಮಾಡ್ಕೋಬೋದು. ನೀವು ತಲೆಗೆ ಮೆಹಂದಿ ಹಾಕೊಳ್ಳೋಂಗಿದ್ರೆ ಅದ್ರ ಜೊತೆ ಮಿಕ್ಸ್ ಮಾಡ್ಕೊಂಡು ಹಾಕೋಬೋದು, ಫೇಸ್ ಪ್ಯಾಕ್ಗೆ ಮಿಕ್ಸ್ ಮಾಡ್ಕೋಬೋದು, ಅಥವಾ ಇನ್ನೊಂದು ಸ್ವಲ್ಪ ಇದಕ್ಕೆ ನೀರು ಸೇರಿಸ್ಕೊಂಡು ಜ್ಯೂಸ್ ಥರ ಮಾಡ್ಕೊಂಡು ಕುಡ್ಕೋಬೋದು, ಹೆಲ್ದಿಯಾಗಿರುತ್ತೆ. ಈಗ ನೋಡ್ಕೊಳ್ಳೋಣ ಒಂದು ಕಪ್ ಆಗಿದೆಯಲ್ಲ ಅಂತ. ನೋಡಿ, ಟೋಟಲ್ ಆಗಿ ಇದು ಒಂದು ಕಪ್ ಬಂದಿದೆ. ಇಷ್ಟು ಜ್ಯೂಸ್ ಸಾಕು. ಈಗ ಮತ್ತೆ ಅದೇ ಬೌಲ್ಗೆ ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ಅರ್ಧ ಕಪ್ ಕಾರ್ನ್ಫ್ಲೋರ್ ಹಾಕೋತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಗಂಟು ಗಂಟು ಇರಬಾರ್ದು. ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದನ್ನು ಪಕ್ಕಕ್ಕೆ ಇಡೋಣ. ಈಗ ಒಂದು ಬಾಣಲಿಗೆ ಒನ್ ಟೇಬಲ್ ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಬಿಸಿ ಆದಮೇಲೆ ಇದಕ್ಕೆ ಗೋಡಂಬಿ ಹಾಕೋತಾ ಇದ್ದೀನಿ. ಗೋಡಂಬಿ ಎಂಟರಿಂದ ಹತ್ತು ತಗೊಂಡು ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ. ಲೈಟಾಗಿ ಹುರ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಇದನ್ನ ಸಪ್ರೇಟ್ ತಕ್ಕೋಬೇಕು. ತಕ್ಷಣ ಬೇಗ ತಕ್ಕೊಬಿಡ್ಬೇಕು, ಇಲ್ಲಾಂದರೆ ಸೀದೋಗುತ್ತೆ. ಈಗ ಇದೇ ಬಾಣಲಿಗೆ ಕಾಲು ಕಪ್ ಶಾವಿಗೆ ಹಾಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಇದು ಆಪ್ಷನಲ್ಲು, ನೀವು ಬೇಕಾದ್ರೆ ಶಾವಿಗೆ ಇಲ್ದೇ ಮಾಡ್ಬೋದು. ಆದರೆ ಶಾವಿಗೆ ಹಾಕಿದ್ರೆ ಸ್ವಲ್ಪ ಟೆಕ್ಸ್ಚರ್ ಬೇರೆ ಥರ ಬರುತ್ತೆ. ನಮಗೆ ಮಧ್ಯ ಮಧ್ಯ ಡ್ರೈ ಫ್ರೂಟ್ ಸಿಗುತ್ತಲ್ಲ, ಅದೇ ಥರ ಇದು ಸಿಗುತ್ತೆ, ಬಾಯಿಗೆ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಇದು ಫ್ರೈ ಆಗಿದೆ. ಈಗ ಇದಕ್ಕೆ ಅರ್ಧ ಕಪ್ ನೀರು ಸೇರಿಸ್ಕೊತಾ ಇದ್ದೀನಿ. ಕಾಲು ಕಪ್ ಶಾವಿಗೆ ತೊಗೊಂಡಿದ್ದೆ, ಇದಕ್ಕೆ ಅರ್ಧ ಕಪ್ ನೀರು ಸೇರಿಸ್ಕೊಂಡಿದ್ದೀನಿ. ಈಗ ಇದೇ ನೀರಲ್ಲಿ ಇದನ್ನು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಕು. ಶಾವಿಗೆನ ಕಂಪ್ಲೀಟಾಗಿ ಸಾಫ್ಟ್ ಮಾಡಬೇಕು ಅಂತ ಏನಿಲ್ಲ, ಸ್ವಲ್ಪ ಸ್ವಲ್ಪ ಸಾಫ್ಟ್ ಆದರೆ ಸಾಕು. ನೋಡಿ, ಕಂಪ್ಲೀಟಾಗಿ ನೀರನ್ನ ಡ್ರೈ ಮಾಡ್ಕೋಬೇಕು. ನೋಡಿ, ಶಾವಿಗೆ ಇವಾಗ ಸ್ವಲ್ಪ ಕ್ರಂಚಿಯಾಗೇ ಇದೆ, ತುಂಬ ಗಟ್ಟಿನೂ ಇಲ್ಲ, ತುಂಬ ಸಾಫ್ಟಾಗೂ ಇಲ್ಲ. ನೀರು ಫುಲ್ಲು ಡ್ರೈ ಆದಮೇಲೆ ಇದಕ್ಕೆ ಕಾಲು ಕಪ್ ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ಮತ್ತೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ನೋಡಿ ಮೆಲ್ಟ್ ಆಗ್ತಾ ಆಗ್ತಾ ಮತ್ತೆ ಇದರಲ್ಲೂ ನೀರು ಬಿಟ್ಕೋತೈತೆ. ಮತ್ತು ಈ ನೀರು ಸ್ವಲ್ಪ ಡ್ರೈ ಆಗೋವರೆಗೂ ಮಿಕ್ಸ್ ಮಾಡ್ಕೋಬೇಕು.
ಇವಾಗ ಇದು ಡ್ರೈ ಆಗಿದೆ ಸ್ವಲ್ಪ. ಈಗ ಇದನ್ನು ಸಪ್ರೇಟ್ ತಕ್ಕೊಬಿಡೋಣ. ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗ್ಬಿಡುತ್ತೆ ಇದು. ನೋಡಿ, ಸಪ್ರೇಟ್ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಇದೇ ಬಾಣಲಿಗೆ ಒಂದು ಕಾಲು ಕಪ್ ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ಒಂದು ಕಪ್ ಹಾಕಿದ್ರೂ ನಡೆಯುತ್ತೆ, ಆದರೆ ಒಂದು ಕಾಲು ಕಪ್ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಒಂದು ಕಾಲು ಕಪ್ ಸಕ್ಕರೆ ಹಾಕ್ಕೊಂಡಿದ್ದೀನಿ ಮತ್ತು ಒಂದು ಕಪ್ ನೀರು ಹಾಕ್ಕೊಂಡಿದ್ದೀನಿ. ಅಳತೆ ಎಲ್ಲ ಕರೆಕ್ಟಾಗಿ ಹಾಕ್ಕೋಬೇಕು. ಈಗ ಸಕ್ಕರೆನ ಮೆಲ್ಟ್ ಆಗೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ಈಗ ಸಕ್ಕರೆ ಎಲ್ಲ ಚೆನ್ನಾಗಿ ಮೆಲ್ಟ್ ಆಗಿದೆ. ಈಗ ಇದಕ್ಕೆ ನಾವು ಬೀಟ್ರೂಟು ಕಾರ್ನ್ಫ್ಲೋರ್ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಹಾಕೋಕ್ಕೆ ಮುಂಚೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಹಾಕೊಳ್ಳಿ. ಮತ್ತು ಈಗ ಲೋ ಫ್ಲೇಮಲ್ಲಿ ಇದನ್ನ ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ಕೊಳ್ತಾನೆ ಕುಕ್ ಮಾಡ್ಕೋಬೇಕು, ಇಲ್ಲಾಂದರೆ ಗಂಟು ಗಂಟಾಗ್ಬಿಡುತ್ತೆ. ನೋಡಿ, ಸ್ವಲ್ಪ ಹೊತ್ತಿಗೆ ಇದು ಇಷ್ಟು ಗಟ್ಟಿಯಾಗ್ಬಿಟ್ಟಿದೆ. ಫ್ಲೇಮ್ನ ಲೋ ಅಲ್ಲೇ ಇಟ್ಕೋಬೇಕು. ಈ ಥರ ಸ್ವಲ್ಪ ಗಟ್ಟಿ ಆದಮೇಲೆ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ತುಪ್ಪ ಸೇರಿಸ್ಕೊತಾ ಇದ್ದೀನಿ. ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ತುಪ್ಪ ಎಲ್ಲ ಚೆನ್ನಾಗಿ ಒಳಗೆ ಅಬ್ಸರ್ವ್ ಆದಮೇಲೆ ಮತ್ತೆ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ತುಪ್ಪ ಸೇರಿಸ್ಕೊತೀನಿ. ಟೋಟಲು ಐದರಿಂದ ಆರು ಟೇಬಲ್ ಸ್ಪೂನ್ ತುಪ್ಪ ಬೇಕಾಗುತ್ತೆ. ನೋಡಿ, ಈ ಥರ ಹಾಕ್ತಾ ಇರಬೇಕು. ಮಿಕ್ಸ್ ಮಾಡ್ತಾ ಮಾಡ್ತಾ ಮಧ್ಯ ಮಧ್ಯೆ ತುಪ್ಪ ಸೇರಿಸ್ಕೋಬೇಕು. ಈ ಥರ ತುಪ್ಪ ಹಾಕ್ಕೊಂಡು ಮಾಡೋದ್ರಿಂದ ಒಳ್ಳೆ ಘಮ ಬರುತ್ತೆ ಮತ್ತು ಶೈನಿಂಗ್ ಬರುತ್ತೆ ಚೆನ್ನಾಗಿ. ನೋಡಿ, ಇದು ಎಷ್ಟು ಗಟ್ಟಿಯಾಗಿದೆ ಮತ್ತು ಪ್ಯಾನ್ ಸ್ವಲ್ಪ ಬಿಡ್ತಾ ಇದೆ ಮತ್ತು ಬಬಲ್ಸ್ ಥರ ಬರ್ತಿದೆ ನೋಡಿ ಮಧ್ಯ ಮಧ್ಯೆ ದಪ್ಪ ದಪ್ಪಕ್ಕೆ. ಇದು ಕರೆಕ್ಟಾಗಿ ಕುಕ್ ಆಗಿದೆ ಅಂತ. ಈಗ ಇದಕ್ಕೆ ನಾವು ಹುರಿದಿಟ್ಟಿದ್ವಲ್ಲ ಶಾವಿಗೆ ಮತ್ತು ಗೋಡಂಬಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಮಿಕ್ಸ್ ಮಾಡ್ತಾ ಮಾಡ್ತಾ ಪ್ಯಾನ್ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ ಮತ್ತು ತಳದಲ್ಲೆಲ್ಲ ವೈಟ್ ವೈಟಾಗಿ ಕಾಣ್ತಿದೆ ನೋಡಿ. ಈಗ ಲಾಸ್ಟಲ್ಲಿ ಮತ್ತೆ ಒನ್ ಟೇಬಲ್ ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ಇಳಿಸ್ಕೊಬಿಡ್ಬೇಕು. ಈಗ ಇದು ರೆಡಿಯಾಗಿದೆ. ನೀವು ಈ ಹಲ್ವಾನ ಯಾವುದ್ರಲ್ಲಿ ಬೇಕಾದ್ರೂ ಸೆಟ್ ಮಾಡ್ಕೋಬೋದು. ಬಟ್ಲಲ್ಲಾಗಲಿ ಅಥವಾ ಪ್ಲೇಟಲ್ಲಿ, ಈ ಥರ ಟ್ರೇಗಳಲ್ಲಿ ಮಾಡ್ಕೋಬೋದು. ನಾನು ಈ ಥರದೊಂದು ಪ್ಲಾಸ್ಟಿಕ್ ಡಬ್ಬನ ತುಪ್ಪದಲ್ಲಿ ಸವರ್ಬಿಟ್ಟು ಇಟ್ಕೊಂಡಿದ್ದೆ, ಇದರಲ್ಲೇ ಸೆಟ್ ಮಾಡ್ಕೋತೀನಿ. ಇದು ಈಸಿಯಾಗಿ ಎಲ್ಲಿ ಬೇಕಾದ್ರೂ ಸೆಟ್ ಆಗಿಬಿಡುತ್ತೆ. ಈ ಥರ ಕ್ಲೀನಾಗಿ ಸ್ಪ್ರೆಡ್ ಮಾಡ್ಕೋಬೇಕು ಈವನಾಗಿ.
ಈಗ ಇದನ್ನು ರೂಮ್ ಟೆಂಪ್ರೇಚರಲ್ಲೇ ಫುಲ್ಲು ತಣ್ಣಗಾಗ್ಬಿಡ್ಬೇಕು, ಈಸಿಯಾಗಿ ಸೆಟ್ ಆಗಿಬಿಡುತ್ತೆ. ನೋಡಿ, ಸ್ವಲ್ಪ ಹೊತ್ತಿಗೆ ಇದು ತಣ್ಣಗಾಯಿತು ಮತ್ತು ಸೆಟ್ ಆಗೋಗಿದೆ ಚೆನ್ನಾಗಿ. ಈಗ ಇದನ್ನು ಡಿಮೋಲ್ಡ್ ಮಾಡ್ಕೊಳ್ಳೋಣ. ನೋಡಿ, ಇದು ಎಷ್ಟು ಈಸಿಯಾಗಿ ಬರುತ್ತೆ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ಇದರಲ್ಲಿರೋ ಶಾವಿಗೆನ ನೀವು ಬೇಕಾದ್ರೆ ಆಗಲೇ ಹೇಳಿದ್ನಲ್ಲ, ನೀವು ಸ್ಕಿಪ್ ಮಾಡ್ಕೋಬೋದು, ಅದಿಲ್ದೇನೂ ಮಾಡ್ಬೋದು. ಆದರೆ ಇದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಒಳಗಡೆ ಟೆಕ್ಸ್ಚರೆಲ್ಲ ಎಷ್ಟು ಚೆನ್ನಾಗಿದೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. Thank you for watching.